ಗಲಿಯ ಗಲಿಯ ಜನ ಬೋಟ್ ಗಲಿ ದಿಕ್ಕೊಂಡು ಅಣ್ಣ ನೋಡ್ಕೊಂಡು ಹೋಗಿ.
ಏ ಕೈ ಮೆಲ್ಲ ಮೇ ಕೈ ಮೆಲ್ಲ.
ನೀವು ಡೈಲಿ ಹೋಗ್ತೀರಿ, ತುಂಬ ಮಂದಿ ಇದ್ದಾರೆ.
ಗ್ಲೌಸ್ ಬಾರ್ದು ನೋಡಿಯಾ.
ಎಕಡೆ ಭಾಗ ಅಣ್ಣ ಕೈ ಅಂತ.
ನೀವು ಇದು ಬಲೆಗೆ ಈ ಲೋಕಲ್ ಬೋಟ್ ಅವ್ರು ಯಾರು ಗೊತ್ತಾಗ್ತದೆ ಅಲ್ಲ ದಾದನ ಯಾರ ಬಿಸತ್ತಿ ಕುಡಿಗೆ ದ ಗಲಿ ದಿಕ್ಕೊಂಡು ಹಾಗೆ ರೈಸ್ ಉಂಟುಲಗ್ಗೆ ಮೀನು ಪತ್ತಂದ ಬಕ ಆತ
ಬ್ಯಾಂಡ್ ಉಂಟು.
ಬೋಟ್ ಹತ್ರ ಬಂದು
ಅಲ್ಲ ಹಿಂಗ್
ಹಾ
ಮ್ಯಾಲ ಮಲ್ಪನ
ಬತ್ತಡ ಪ್ಯಾಂಟ್ ಉಂಟು.
ಫ್ಯಾನ್
ಬಿಸದ್ದಿ ಒಟ್ಟು ಇದು ಬೆಲಕ್ಕೆ ಬಿಸ್ ಬಿಸದ್ದಿಲ್ಲ. ಫ್ಯಾನ್ ಉಂಟ, ಫ್ಯಾನಲ್ಲಿ ಉಂಟ ಮನೆ ಉಂಟು, ಫ್ಯಾನಲ್ಲಿ ಉಂಟು.
ಏನೆಲ್ಲ ಇರ್ಲಿಕ್ಕಿಲ್ಲ ಅಣ್ಣ. ನಾನು ಬೇರೆ ತುಲ ಮಾಡಿಟ್ಟಿದ್ದೀರ ಆಲೆ ಎಲ್ಲ ಇರ್ಲಿಕ್ಕಿಲ್ಲಪ್ಪ.
ಕೂಲಗೆ ಮುರುಗಿಗೆ ಆಮೇಲೆ ಕೋಡ್ಲ ಪಾಡ್ದಿತ್ತು.
ಬಿಸದಿ ಕೊರ್ಲಿಗೆ
ಮತ್ತೆ ರುಸನ ಈ ಬಳಗೆ ವಾಡ ಬಳಗೆ ವಾಡ ಬಲ
ಬಿಸದಿತ್ತು ಫ್ಯಾನಲ್ಲಿ ಉಂಟು ಎಲ್ಲ ಕಲ್ಲ ಇತ್ತು.
ವಾಡ ಬಲ ರುಸನ ವಾಡ ಬಲ ನಮ್ಮ ಅವು ಬಲ ಪೋಪು ಅವು ಪಟ್ಟ ಬಿಸದ್ದೀಕ ವಾಡ ಬಲ
ಬಿಸದ್ದಿಲ್ಲ ಎಡೆಗೆ ಬಿಸದ್ದಿಲ್ಲ. ಇದನ್ನ ಒಯ್ತಂಬ ಪೂರ ಬಿಚ್ಚುನು.
ಉಂಟಡ ಉಂಟೆ.
ಬಿಸದ್ದಿಲ್ಲೇನಾ?
ಹ ಅಂದು ಬಿಸದ್ದೀಕ ಪರಿತಿ ಮಲ್ಕ ಪೀತದ
ಬಿಸದ್ದಿಲ್ಲ ನೋಡಿಗೆಲ್ಲ ಬಲೆಯನ್ನು ಹಾಕೊಂಡು ಹೋಗಿದ್ದಾರೆ ಈ ಫಿಶಿಂಗ್ ಬೋಟ್. ನಾವು ಅದನ್ನು ಚಲ್ಲ ಬರ್ತದೆ ಇಲ್ಲ ಟೈಟ್ ಬಾಗ ಟೈಟ್ ಟೈಟ್ ಗುಬ್ಬಾಗ
ಅಣ್ಣ ನಿಮ್ಮ ನೀವ
ಚೀಟ್ ಬಲೆ ವೇಸ್ಟ್.
ವೇಸ್ಟ್ ಆಗ್ತಾ ಒಯ್ತಂಬ ಫುಲ್ ಬಿಚ್ಚೊಂಬ ಬಲೆ ಟೈಟ್ ಹಾಕುದು.
ಒಂದು ಕೋಡ್ ಕಟ್ ಕೋಡ್ ಕಟ್ಟಿಲ್ಲ ಕೋಡ್ ಕಟ್ಟ.
ಆ ಕೋಡ್ ಕಾಣುದಿಲ್ಲ. ಎಷ್ಟು ದೂರ?
ನೋಡಿ ಗೆಳೆಯರೆ, ಸಾಗರ ಸಂಪತ್ನವನು ಫಿಶಿಂಗ್ ಬೋಟ್ ನಮ್ಮ ಬಲೆ ಹಾಕೊಂಡು ಹೋಗಿದ್ದಾರೆ. ಆಗ ಒಂದ್ಸತಿ ಹೋಗಿ ಮುಳುಗಿ ಬಂದ್ವಿ, ಆಗ್ಲಿಲ್ಲ, ಟೈಟ್ ಉಂಟು ರೋಪ್, ಹಾಗೆ ಆಗ್ಲಿಲ್ಲ. ಯಾರು ಸಹ ಸ್ವಿಮ್ಮಿಂಗ್ ಬರುದಿಲ್ಲ ಅವರಿಗೆ, ಹೋಗಿ ಹಾಗೆ ಇದ್ದಾರೆ. ಬಲೆ ಹಾಕಿ ಅಲ್ಲಿದ್ದಾರೆ. ಈಗ ಹೋಗಿ ತಪ್ಪಿಸ್ಬೇಕು ನಾವು. ನೋಡಿ ಗೆಳೆಯರೆ, ನಮ್ಗೆ ಬೊಲಿಂಜಿರ್ ಬಲೆಗೆ ಬಂದಿದೆ ಬಂದಿದ್ದೇವೆ ಬೆಳಗ್ಗೆ ಬೆಳಗ್ಗೆ. ಅದ್ರಲ್ಲಿ ಸಿಕ್ಕ ಮೀನು ನೋಡಿ, ಬೊಲಿಂಜಿರ್ ನೋಡಿ ಗೆಳೆಯರೆ, ಬೊಲಿಂಜಿರ್. ಒಯ್ಪು ಒಯ್ಪು, ಹಾ ಹಾ ಸಬಾಸ್. ಅಲ್ಲಿ ಸಾಗರ ಕಿರಣ್, ಸಾಗರ ಸಂಪತ್ನವರು ಬೋಟ್ ಹಾಕಿ ಬಲೆ ಹಾಕಿದ್ದಾರೆ. ರಟ್ಟು ಕಟ್ಟ
ನಿಂತದಲ್ಲ.
ಉಂಟು ಉಂಟು ನಿಮ್ದು ನೋಡಿ ಗೆಳೆಯರೆ. ಹೌದಾ, ಬೆಳಗ್ಗೆ ಬೆಳಗ್ಗೆ ಇದ್ದೇವೆ ಸಮುದ್ರ ಭಾಗದಲ್ಲಿ, ಬಲೆಯಲ್ಲಿ ಸಿಗ್ತದೆ. ಕೆಲವು ಸಲ ಕದವದೆ ಇಲ್ಲಿ ಮಾಡಿ ಪೈಪ್ ಲೈನ್ ಈಗ ಉಂಟು. ಪೈಪ್ ಬಿ ಎಸ್ ಎಫ್ ಪೈಪ್ಗೆ ಬಿ ಎಸ್ ಎಫ್ ಪೈಪು ಎಳಿಲಿಕ್ಕೆ ಬೋಟ್, ಬಿ ಎಸ್ ಎಫ್ ಪೈಪನ್ನು ಎಳಿಲಿ ಎಳೆಯುವ ಬೋಟ್ ಅದು. ಫಿಶಿಂಗ್ ಸಾಗರ ಸಂಪತ್ ಬೋಟ್ ಹೆಸರು. ನೋಡಿ ಬೊಲೆಂಜಿರ್ ನೋಡಿ ಗೆಳೆಯರು, ಬೊಲೆಂಜಿರ್ ತೇಂಬೆಲ್ಲದು ಬೊಲೆಂಜಿರ್ ತೇಂಬೆಲ್ ತೇಂಬೆಲ್ ಬಿದ್ದಿದೆ. ಸೂರ್ಯ ಉದಯ ಹೋಗುವಷ್ಟು ಸಮುದ್ರ ಭಾಗದಲ್ಲಿದ್ದೇವೆ. ನೋಡಿ ಬೊಲೆಂಜಿರ್ ತೋಜೆ ಬೊಲೆಂಜಿರ್ ಬೊಲೆಂಜಿರ್ ನೋಡಿ. ಯಾರಿಗಾದ್ರೂ ಬೇಕಾದ್ರೆ ಸಂಪರ್ಕ ಮಾಡಿ. ತಾಜಾ ತಾಜಾ ಅಲ್ಲಲ್ಲಿ ಬಿದ್ದಿದೆ. ಪೂರ ಬಗೆತ ಪೂರ ಫಿಶಿಂಗ್ ಬೋಟ್ ಹತ್ರ ಹೋಗ್ಲಿಕ್ಕೆ ಉಂಟು ಈಗ. ಈಗ ಸ್ವಲ್ಪ ಹೊತ್ತಿನಲ್ಲಿ ಹೋಗ್ತೇವೆ. ಅಲ್ಲಿ ಇದೆ. ಈಗ ಬರ್ತೇವೆ, ನಿಲ್ಲಿ ನಿಲ್ಲಿ, ಬರ್ತೇವೆ ಈಗ, ಈಗ ಬರ್ತೇವೆ. ತರ್ಲಿಕ್ಕೆ ಇದ್ದಾರೆ. ತೇಂಬೆಲ್ ತೇಂಬೆಲ್ ಅಬ್ಬಾಸ್ ಅಬ್ಬಾಸ್.
ಲೆಕ್ಕ.
ಆಯನ ಬಾಂಬ್ ಗಟ್ಟಿನಂದೆ. ತೇಂಬೆಲ್ ತೇಂಬೆಲ್ ಬೊಲೆಂಜಿರ್ ನೋಡಿ ನೋಡಿ ತೇಂಬೆಲ್ ತೇಂಬೆಲ್ದು ಬೊಲೆಂಜಿರ್. ಈಜ್ಲಿಕ್ಕೆ ಬರೋದವರು ಬೋಟಿಂಗ್ ಬರ್ತಾರೆ, ಬೋಟಿಂಗ್ ಬಂದಿದ್ದಾರೆ ನೋಡಿ. ಪಿಟಮ್ ಗಲಾಟೆ ನೋಡಿ ಗೆಳೆಯರೆ. ಫಿಶಿಂಗ್ ಬೋಟ್ ಅಲ್ಲಿದೆ, ಅಲ್ಲಿಗೆ ಹೋಗ್ಬೇಕು ಈಗ ಅಷ್ಟು ಸ್ವಲ್ಪ ಹೊತ್ತಿನಲ್ಲಿ ಹೋಗ್ತೇವೆ. ನೋಡಿ ನೋಡಿ ಬೊಲಿಂಜಿರ್ ನೋಡಿ ಗೆಳೆಯರೆ.
ಈತ ದಿನದ ಬೊಕ್ಕ ನಾನು ತಾಗಿಂದ ನನ್ನ ಮೀನು
<laughs> ನೋಡಿ ಗೆಳೆಯರೆ, ಇಂದೆ ಫೋನಲ್ಲ. ಬೆಳಗ್ಗೆ ಫಸ್ಟ್ ಟ್ರಿಪ್ ಬಂಗುಡಿಗೆ ಬಂದಿದೆ. ಬಂಗುಡೆ ಫಸ್ಟ್ ಟ್ರಿಪ್ ಬಂಗುಡೆ, ಫಸ್ಟ್ ಟ್ರಿಪ್ ಬಂಗುಡೆ ನಮ್ಮದು. ಬಂಗುಡೆ ಆದ್ಮೇಲೆ ಇದು ಬೊಲಿಂಜಿ.
ಅಡೆ
ಬಂಗುಡೆ ಆದ್ಮೇಲೆ ಯಾನ್ ಯಾನ್
ಬೇಡ ಬೇಡ ಹೋಗಿ.
ಸಾಗರ ಸಂಪ ಬಜ್ಜೆ ತಿಂದು ಸಂಪೂರ್ಣ. ನೋಡಿ ಗೆಳೆಯರೆ, ನೋಡಿ ಬಂಗುಡೆ ಬಸ್ ಅಂಚೆ ಅವನು ನಡುಪತ್ತ ಬೂರ್ದಿನ ಮೀನ ಅದೇ.
ಹ್ಮ್
ಹಾ
ಅವಲ್ಲ ಬೂದಿತ್ತು ಎಡ್ಡ ಬೂದುಂಟು ಅಲ್ಪ.
ಇಂಚಿ ಬತ್ನೇಟ ಮಾರ ಆ ಮೆಡದಾಗ ದಾಲ್ ತೆಗೆದು. ಹಾ
ಕರೆಕ್ಟ್ ಬರ.
ಬರಡಿ ದೇರ್ ಕೊರ್ನ. ಈ ದಿನ ತುಂಬಾ ದಿನ ಆಯ್ತು ಮೀನ್ ಸಿಕ್ ಮೀನಿಲ್ಲದೆ, ತುಂಬಾ ದಿನ ಆಯ್ತು ಮೀನಿಲ್ಲದೆ. ಈ ದಿನ ಮೀನು ನಗುಮುಖದಲ್ಲಿದ್ದೇವೆ. ನಾವು ನಲ್ಲ ಲಕ್ಕಿ ಜನ ಐಟೆ ಬೂರ್ದು ನಾನು ಅದಾ.
ಅದು ಮೂರು ಜನ.
ಹಾ ಮೊಬೈಲ್ ನೀರಿಗೆ ಬಿದ್ದಿತ್ತು, ವಾಪಸ್ ತೆಗೆದದ್ದು ನೀರಿಗೆ ಬಿದ್ದದ್ದು. ಹಾ ಕರೆಕ್ಟ್ ಪಟ್ಟೆ ಬಾರ್ ನಿಂತಿದೆ, ಪಟ್ಟೆ ಕರವೇ ದಿನ ಪನಿ ಬಣ್ಣಗಳ ದಿಕ್ಕಪ್ಪ.
ಅವನು ಉಳಿಂಜು.
ಹಾ ಕೊದಂಬೆ ಎಲ್ಲ ಮೆಕ್ಕಿದ ಕೊದಂಬೆ ಎಲ್ಲ ಬಿದ್ದಿದೆ, ತಾರೆ ಸಿಕ್ಕಿತು ಬಲೆಯಲ್ಲಿ ಬಂದು ಒಂದಿತ್ತೆ ಪೂರ್ಣ ಅಂತೆ ಪೂರ್ಣ ಕಟ್ಟಮ್ಮನ. ನೋಡಿ ಗೆಳೆಯರೆ, ಇದು ತೆಂಗಿನ ಮರದೆಲ್ಲ ಇದು ಬಿದ್ದಿದೆ, ಬೊಂಡದ್ದು ಕೈಲಿ, ಬೊಂಡದ್ದು ಕೈಲಿ ಕೈಲಿ ಬಿಟ್ಟು ಹೋಗಿದ್ದಾರೆ, ಕೈಲಿ ಇದ್ದಿದ್ದು ಬಿಟ್ಟು ಹೋಗಿದೆ. ಕೊದುಂಬು ಇತ್ತ ಪೂರ್ಣ. ಹಲವಾರು ವರ್ಷಗಳ ಮತ್ತೆ ಬೊಳೆಂಜಿರ್ ಬೇಟೆ ನಮಗೆ. ಪೈಪ್ ಹತ್ರ ಇದ್ದೇವೆ, ಫಿಶಿಂಗ್ ಬೋಟ್ ಅಲ್ಲಿದ್ದಾರೆ, ಸಾಗರ ಸಂಪತ್ತು ಹೋಗ್ಬೇಕು. ಎಂತ ತೂನಿಲ್ಲ. ಹಾ ಸತ್ತನ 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 ಮಾರ್ರೆ, ಸತ್ತನ ಆಯ್ತಲ್ಲ ನೋಡಿ.
ಇದು ಎಲ್ಲ ಬೊಂಡ ಸಿಡ್ಲಿಕ್ಕೆ ಗಾಳದವರು ಮಾಡುದು.
ಗಾಲ ಪೊಡ ಐಟಲ್ಲ
ಬೊಂಡ ಸಿಡ್ಲಿಕ್ಕೆ ನೋಡಿ, ಬೊಂಡ ಸಿಡ್ಲಿಕ್ಕೆಲ್ಲ ಹೀಗೆ ಕಟ್ಟೆ ಎಲ್ಲ ಬಿಡುದು ನೀರಿಗೆ, ಅದು ಬಂದು ಇಲ್ಲಿಗೆ ಬಲೆಗೆ ಬೀಳುದು. ಅದು ಅವತಲೆ ಅದು ಹೋತುಂಟು
ಅಟ್ಟಿ ಕಡೆ ಫಸ್ಟ್ ಬರೋಣ
ಕತ್ತ ನಾನು ಮುಟ್ಟಿನ
ಅಂದ ನಲ್ಲ ಕೋಡ್ ಕೈತಲ್ಲ ಉಂಡೇನ ಹೋಯ್ತಂದುಲ್ಲೇ ಒಂದೇ ಅದನ್ನಲ್ಲ.
ದಾದನ ಮಲ್ತಂದು ಕೈ ಭಾಗ ಮಾರೆ ಕಲ್ಲಡೆ ಅಲ್ಲಿ ದೇರ್ ಕರ್ಮ ಅದೇ ನಾಲ್ ಸಾವಿರ ಬೊಲ್ಲಿಂಜಿರು ಉಂಟು. ಹಾ ಒತ್ತಂದೆ ಬೋತೀನಿ ಒತ್ತಂದೆ ಬೊಲಿಂಜಿರು ನೋಡಿ ಗೆಳೆಯರು ಸೇರಂ ಬತ್ತಂಡೆ ಬೊಲಿಂಜಿ ಬೊಲಿಂಜಿರು ಸೇರಂ ಬತ್ತ
ಏತುಂಟು ಕುಡ್ಲಾಡು
ಶರ್ಟ್ ಮಾರ್ಕೆಟ್ ಬಾರಡು
ಅಂತಾರೆ.
ಗೌಜಿ ಆವಾದಿ ಮುಖ್ಯ ದಾದ ಈ ಮುಖ್ಯರ ಕಾಣ್ ದಾದನ ಮಲ್ತಂದು. ಬಂದ್ವಿ ಬಂದ್ವಿ ನಾವೀಗ ಬಂದ್ವಿ, ನಿಲ್ಲಿ ನಿಲ್ಲಿ, ಬಂದ್ವಿ ಬಂದ್ವಿ. ಫಿಶಿಂಗ್ ಬೋಟ್ನವರು ನಮ್ಮ ಬಲೆ ಮೇಲೆ ಹೋಗಿದ್ದಾರೆ ಇವರು, ಅಲ್ಲಿ ನಿಲ್ಲಿಸಿದ್ದಾರೆ ನೋಡಿ ಗೆಳೆಯರು. ನಿಲ್ಸಿಗೆ ಬರುದಿಲ್ಲ ಅಂತೆ ಅವ್ರಿಗೆ. ಅವರ ಅವರ ನಾವು ಈಗ ನಮ್ಮ ಬಲೆಗೆ ಹೇಳ್ತಾ ಹೋಗ್ಬೇಕು. ಕತ್ತೆ ನಂದಿ ಅವನಿಗೆ ಕಟ್ಟ ಕಟ್ಟ ಬಿಡ್ ನೋಡಿ. ಈಗ ಅವರ ಹತ್ರ ಹೋಗ್ತಿದ್ದೇವೆ ಫಿಶಿಂಗ್ ಹತ್ರ ನೋಡಿ ಗೆಳೆಯರು. ಅಣ್ಣ ಹೊಸ ಕತ್ತಂಡಿ ಒಂಜಿ ಗೋಟು ಕಟ್ಟಿರದೆ, ಗೋಟು ಕಟ್ಟಿರದೆ.
ಅವು ಹಾಕು.
ಅಡಿಗೆ ಬಲೆ ಅಡಿಗೆ ಬಲೆ.
ಇದೇ ಕಷ್ಟ ಈ ಕಷ್ಟ
ಮುಳುಗಿದ್ವಿ ಒಂದು ಟ್ರಿಪ್ ಎಲ್ಲಿದೆ ಈಗ ಇನ್ನಷ್ಟು ಬಲೆಯನ್ನು ಇನ್ನೊಂದು ಬಲೆಯಲ್ಲಿ ಕಟ್ಟ ಬಿಟ್ಟದ್ದು ಈಗ ಹಿಡಿಬೇಕು ನೋಡಿ.
ಐನೂರು ಪತ್ತಲ.
ನಾವೇ ಅಪ್ಪನ
ಬಲೆ ಬಲೆಯಲ್ಲಿ ಬಿದ್ದ ಮೀನು ನೋಡಿ. ಫಿಶಿಂಗ್ ಬೋಟ್ ಅಲ್ಲಿ ಉಂಟು, ಅಲ್ಲಿ ಹೋಗ್ತಿದ್ದೇವೆ ಎಲ್ಕೋಂತ.
ಅಪ್ಪ ಒಂಚೂರು ಅಡೆ
ಹತ್ತಿರದಲ್ಲಿ ಫಿಶಿಂಗ್ ಬೋಟ್ ಹೋಗ್ತಿದ್ದೆ ನೋಡಿ ಗೆಳೆಯರೆ.
ಫಸ್ಟ್ ಟೈಮ್ ಅದೇ.
ಪಲ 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 ಬೊಲಿಂಗಿರಿ
ಅದು ಒಂಚೂರು
ಹತ್ರ ಹೋಗ್ತಿದ್ದೆ. ಬಲೆ ಬಿಡಿಸಿ ಇಟ್ಟಿ ಇಟ್ಟಿದ್ದಾರಂತ ಮೋಸ್ಟ್ಲಿ. ನಮ್ದು ಎಲ್ದಾಯ್ತು, ಇನ್ನು ಸ್ವಲ್ಪ ಬಲೆ ಉಂಟು, ಇನ್ನು ಸ್ವಲ್ಪ ಬಲೆ ಅವರ ಫಿಶಿಂಗ್ ಬೋಟ್ ಹತ್ರ ಉಂಟು. ಆಗ ಹೋಗ್ತಿದ್ದೆ ನೋಡಿ ಗೆಳೆಯರೆ.
ಒಂಚೂರು ಬಲ್ಲೆ ಇರ್ತದ.
ಹೆಜ್ಜೆಜ್ಜೆ ಬಲೆ ಬಲೆ ಬಲೆಯಲ್ಲಿ ಸಿಕ್ಕ ಬಂಗುಡೆ ಮೀನು ಇದು. ಬಂಗುಡೆ ಬಲೆ, ಅದು ಬೊಲೆಂಜಿರು ಬಲೆ ನೋಡಿ.
ಹೌದಾ?
ಪವನಣ್ಣ ಇರ್ ಪದನ್ಲೆ ಕೇನು ಎರಡು ಫುಲ್ಲು ಬರಡ ಅಣ್ಣ. ತಪ್ಪಿಸಿದ್ರಾ? ತಪ್ಪಿಸಿದ್ರಾ? ತಪ್ಪಿಸಿಲ್ಲ. ಫ್ಯಾನಲ್ಲಿ ಉಂಟಾ?
ಅಣ್ಣ, ಮುಳುಗುವವರು ಇಲ್ವಾ ನಿಮ್ಮ ಹತ್ರಲ್ಲಿ?
ಇಲ್ಲ ಅಣ್ಣ.
ಎಂತಣ್ಣ ನೀವೊಂದು ಇಷ್ಟು ದೊಡ್ಡ ಕೆಲಸ ಮಾಡಿ.
ಫಿಶಿಂಗ್ ಮೀನಿಲ್ಲ ನೋಡಿ. ಒಂದು ಹೋಯ್ತಲ್ಲೇ ಇಲ್ಲಿ ನಾವು ಹೋಗ್ತೇನೆ. ತಪ್ಪಂದೆ
ರೀತಿನ ಮೊಬೈಲ್ ಕೊಡ್ತಿದ್ದೆ
ತಕ್ಕೋಡಿ.
ವಿಡಿಯೋ ಉಂಟು.
ನಿಮ್ಮ ಊರು ಯಾವುದು?
ಮುನ್ನೂರು ಕುಂಟ
ಕುಂಟವ
ಅಲ್ಲಿ ಬಿಡುದಿಲ್ವಾ ಈ ಬಲೆ?
ಬಿಡ್ತಾರೆ.
ಏನನ್ನು ಜಾಮ್ ಮಲ್ಪೊಚ್ಚಿ.
ಪಿರುಂತಿಗೆ ರೀತಿ ಬೋಟ್ ಈಗ ಹೋಗ್ಲಿಕ್ಕೆ ಉಂಟು ಅಲ್ಲಿಗೆ ಪೈಪ್ ಹತ್ರ.
ಹೌದು,
ಹಾ,
ಟೈಮ್ ಆಯ್ತು ಇವಾಗ ಹೇಳಲಿಕ್ಕೆ ಟೈಮ್.
ನೀವೊಂದು ಸ್ವಲ್ಪ ನೋಡ್ತಿದ್ರೆ ಅನ್ನೆ ಅಲ್ಲಿ ನೋಡ್ತಿದ್ರಲ್ಲ.
ಯಾ ಫ್ಯಾನಲ್ಲಿ ಉಂಟಾ ಅಂತ ಮೋಸ್ಟ್ಲಿ ಫ್ಯಾನ್ಗೆ ಬಿದ್ದಿದ ಅಂತ.
ಇಲ್ಲ, ನಾನು ಬಾಲೆ ಕಾಣುವಾಗಲ್ಲ ಸುಲು ಮಾಡಿ ಗೇರ್ ತೆಗೆದಿದ್ದೆ.
ಹಾ
ಪುನಃ ಮೆಲ್ಲ ಬಂದದಲ್ಲ ಬೋಟ್ ಇದ್ರ ಮೇಲೆ. ಏನಿಗೆ ಬರ್ಲಿಕ್ಕಿಲ್ಲ ಲೆಕ್ಕ.
ನೂಕು ಬರ್ತದಾನೆ, ನೂಕು ಬರ್ತದಾನೆ.
ತೂವರೆ ಇದನ್ನ ಬಿಸದಿ ಕಲ್ಲ ಅಟ್ರಸ್ ಹಿಡಿದಿದೆ ಕೈ ಭಾಗ ಇದು
ಬಿಸತಿ ಉಂಟು.
ಕಲ್ಲಿರ್ಬೋದು, ಒಂದು ನಿತ್ಯದ ಬೋಟಲ್ಲ, ಕಟ್ಟದ ಬೋಟಲ್ರಿ, ಕಲ್ಲಿರ್ಬೋದು.
ಕಲ್ಲ ಅಟ್ರಸ್ ಕಟ್ಟಿದ್ದ ಬೋಟು.
ದೂರ ಮಲ್ಪೊಡು ಅಲ್ಪ
ಬಿಸಟ್ ಇಡ್ಬೇಕಾ?
ಹ್ಞೂ.
ಬಿಸಟ್ ಇಡ್ತೇನೆ ಸ್ವಲ್ಪ
ಸಾಕಿಡ್ತೇವೆ ಸಾಕಿಡ್ತೇವೆ
ತೆಗಿಲಿಕ್ಕೆ ಆಗುದು.
ನಮ್ಮ ಮುಳುಗ್ಬೋದು.
ಅಲ್ಲಿ ನೀವು ಮುಳುಗಿ, ನಾನು ಕೊಡ್ತೇನೆ.
ಹಾಂ,
ನಿಮ್ಗೆ ಏನಾದ್ರು ಕೊಡ್ತೇನೆ ಮುಳುಗಿದ್ರೆ.
ಎಂತ ಬೇಡ ತಪ್ಪಾಡೆ
ನಾನು ನಿಮ್ಗೆ ಏನಾದ್ರು ಕೊಡ್ತೇನೆ ರೀ.
ಆಪುನ
ಐಟಲ್ ದಿವಸ ಬೋಟುನು ಗಾರ್ಡನ್ ಆಯ್ಜಡ ಬಿಸದ್ದಿ.
ಬಿಸಟ್ ಬೋಡ. ಅವು ಒಂದು ಗಲ್ಲಿಯ ಗಲ್ಲಿಯ ಗಲ್ಲ ಬೋಟ್ ಗಲ್ಲಿ ದಿಕ್ಕೊಂಡು ಅಣ್ಣ ನೋಡ್ಕೊಂಡು ಹೋಗಿ.
ಹಾ,
ಏ ಕೈ ಮೆಲ್ಲ ಮೇ ಕೈ ಮೆಲ್ಲ
ಇಲ್ಲಿ ಡೈಲಿ ಹೋಗ್ತೇವೆ, ತುಂಬ ಮಂದಿ ಇದ್ದಾರೆ.
ಆ ಗ್ಲೌಸ್ ಬಾರ್ದು ನೋಡಿಯಾ.
ಎಕಡೆ ಭಾಗ ಅಣ್ಣ ಕೈ ಅಂತ
ನೀವು ಇದು ಬಲೆಗೆ ಈ ಲೋಕಲ್ ಬೋಟ್ ಅವ್ರು ಯಾರು ಗೊತ್ತಾಗ್ತದೆ ಅಲ್ಲ ದಾದನೆ ಬೇಡ ಬಿಸತ್ತಿ ಕುಡಿಕೆ ದ ಗಲಿ ದಿಕ್ಕೊಂಡು ಪಹಾಡ್ ರೈಸ್ ಉಂಟು ಮೀನು ಪತ್ತಮ್ಲ ಬಕ ಆತ
ಫ್ಯಾನ್ ಉಂಟು,
ಇವತ್ತಾ?
ತೆಗಿನ ಹಾಂ ಏನ
ಫ್ಯಾನ್ ಫ್ಯಾನಲ್ಲಿ ಉಂಟನ
ಎಲ್ಲ ಉಂಟಾ?
ಅದೇನಾಗುದಿಲ್ಲ, ಹೋಗ್ತದೆ, ಏನಾಗುದಿಲ್ಲ.
ಫ್ಯಾನಲ್ಲಿ
ಮತ್ತೆ ಆಚೆ ಬಲೆ ಇರ್ಲಿಕ್ಕಿಲ್ಲ ಅಲ್ಲ ನಿಮ್ಮದು?
ತಲೆ ಆಗಿರ್ತದೆ.
ಫ್ಯಾನಲ್ಲಿ ಉಂಟು, ಇಲ್ಲಿ ತೆಗಿಬೋದು, ಹೋಗ್ಬೋದು, ಏನಾಗಲ್ಲ.
ಹೋಯ್ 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 ಹೋಯ್. ಎಲ್ಲಿ ಸಿಗ್ತಾರೆ ದನಿ? ಹೋಗಿ ಹೋಯ್.
ಇಲ್ಲ ಬಿಸರ್ಜನ್.
ಬೋಟ್ ಬೋಟ್ ನೋಡಿ
ಅಣ್ಣ ನೋಡ್ಕೊಂಡು ಹೋಗಿ, ಡೈಲಿ ಬಲೆ ಬಿಟ್ಟಿರ್ತಾರೆ ಇಲ್ಲಿ ಆಯ್ತಾ. ಅದು ದೋಣಿ ಈಚೆ ಇರ್ತದಲ್ಲ, ಬಲೆ ಆಚೆ ಇರ್ತದಂತ ಲೆಕ್ಕ. ನೀವು ಅದು ದೋಣಿಗಿಂತ ಸ್ವಲ್ಪ ಆಚೆನೆ ಸ್ಟ್ರೈಟ್ ಹೋಗ್ತಾ ಇರ್ತದೆ. ಅದು ಕೋಟ್ ತೆಗ್ದ ಮೇಲೆ ಸಿಕ್ಕಿದ ಮೇಲೆ ಪಡ್ಡ ತೆಗೆದ್ರು ಪರವಾಗಿಲ್ಲ. ಆ ಪಡ್ಡ ತೆಗೆ ಒಟ್ರೆ ತೆಗಿಬೇಡ, ಬೇರೆ ಅವ್ರು ಬಲೆ ಬಿಟ್ಟಿರ್ತಾರೆ.
ನೋಡಿ ಬೋಟ್, ನಮ್ಮ
ಇದು ಬಲೆಗೆ ಮಾಡ್ಲಿಕ್ಕೆ ಕಷ್ಟ, ಇದು ಬಲೆ ಕೆಲಸ ಜಾಸ್ತಿ.
ಬೋಟ್ ನೋಡಿ ಗೆಳೆಯರೆ, ಬೋಟ್ ಆ ಗೇರ್ ಪಾಡ್ರಲ್ಲ ಬೋಟ್ ಇತ್ತೆ
ಮೂಕು ಬರ್ತದೆ ನಾವೇನು ಮಂಡಿಗೆ
ಮಂಡಿಗಳು. ನೋಡಿ ಗೆಳೆಯರೆ,
ಸಾಗರ್ ಸಂಪತ್.
ಸಾಗರ ಸಂಪತ್ತು ನಮ್ಮ ಸಂಪತ್ತು ಮನೆಯಲ್ಲಿದ್ದಾರೆ. ಬರುವ ಏನಾಗೋದಿಲ್ಲ. ನೋಡಿ ಗೆಳೆಯರೆ,
ಅವು ಒಂತೆ ಬಲ ಇಂಜಿನ್ ಪ್ಯಾಂಟ್ ಉಂಟದ ಅವು ದಾಲ ಆಪ್ಜಿ.
ಕಳ್ಳ ಒಟ್ಟ ಸುಂಡುದನೆ ಕಲ್ಲ ಭಾಗದಲ್ಲಿ.
ಒಂತೆ ಬಲ ಪ್ಯಾಂಟ್ ಉಂಟದ ಅವು ದಾಲ ಆಪ್ಜಿ.
ಬೇಗ ಲೆಕ್ಕಿದ್ಯಾ ಅವು.